ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಆಗ್ತಾ ಇದೆ. ಹೌದು, ಸುಮಾರು ಎರಡು ಸಾವಿರದ ಎರಡು ನೂರುವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇದರಲ್ಲಿ ಹಿರಿಯರಿಗೆ ಹೆಚ್ಚಳ ಆಗ್ತಾ ಇದೆಯಾ, ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಾ ಇದೆಯಾ, ಅಥವಾ ಅಂಗವಿಕಲರಿಗೆ ಹೆಚ್ಚಳ ಆಗ್ತಾ ಇದೆಯಾ? ಸೊ ಈ ಒಂದು ವಿಷಯವನ್ನ ನೋಡ್ತಾ ಹೋಗೋಣ. ಸೊ ಎಷ್ಟರಿಂದ ಎಷ್ಟರ ಮಟ್ಟಿಗೆ ಹೆಚ್ಚಳ ಆಗ್ತಾ ಇದೆ, ಇದರ ಜೊತೆಗೆ ನಿಮಗೆ ಜುಲೈ ತಿಂಗಳದಾಗಿರ್ಲಿ, ಆಗಸ್ಟ್ ತಿಂಗಳದಾಗಿರ್ಲಿ, ಅಥವಾ ಹಿಂದಿನ ಯಾವುದೇ ತಿಂಗಳ ಪಿಂಚಣಿ ಪೆಂಡಿಂಗ್ ಉಳಿದಿದೆಯಾ ಅಥವಾ ಸ್ಟಾಪ್ ಆಗಿದೆಯಾ, ಸೊ ಅದನ್ನ ಮತ್ತೆ ರೀಸ್ಟಾರ್ಟ್ ಮಾಡೋದು ಹೇಗೆ, ಪಿಂಚಣಿ ಪಡೆಯೋದು ಹೇಗೆ, ಆ ಯಾವ ಕಾರಣಕ್ಕಾಗಿ ಸ್ಟಾಪ್ ಆಗಿತ್ತು, ಯಾವ ಕಾರಣಕ್ಕಾಗಿ ಪೆಂಡಿಂಗ್ ಉಳಿದಿತ್ತು, ಈ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತೀನಿ. ಸೊ ಬಹಳ ಮುಖ್ಯವಾದ ಮಾಹಿತಿ ಇದು, ಇಂಪಾರ್ಟೆಂಟು. ಪ್ರತಿಯೊಬ್ಬ ಹಿರಿಯ ನಾಗರಿಕರು, ಅಂಗವಿಕಲರು, ವಿಧವಾ ಮಹಿಳೆಯರು, ಸೊ ಈ ಒಂದು ಪಿಂಚಣಿದಾರರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಇದರ ಜೊತೆಗೇನೆ ಬಹಳಷ್ಟು ವಿಧವಾ ಮಹಿಳೆಯರು ನಾವು ಅಪ್ಲಿಕೇಶನ್ ಹಾಕೋದು ಹೇಗೆ, ನಾವು ಕೂಡ ಪಿಂಚಣಿ ಪಡೆಯೋದು ಹೇಗೆ ಅಂತ ಕೇಳ್ತಾ ಇದ್ರಿ. ಅದ್ರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ. ನಿಮಗೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಎಲ್ಲಿ ಹೋಗಿ ಅಪ್ಲಿಕೇಶನ್ ಬೇಕು, ಅರ್ಹತೆ ಏನಾಗಿರ್ಬೇಕು, ಎಲ್ಲವನ್ನ ಕೂಡ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಈಗ ಸ್ಟಾರ್ಟ್ ಮಾಡೋದು, ಈಗ ದುಡ್ಡು ಯಾಕೆ ಬರ್ತಾ ಇಲ್ಲ ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಬಹಳಷ್ಟು ಮನೆಯಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬದವರು ಹಿರಿಯ ನಾಗರಿಕರ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ, ಅಥವಾ ಅಂಗವಿಕಲರ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ, ಅಥವಾ ವಿಧವಾ ಮಹಿಳೆಯರ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ. ಹೌದು, ಬಹಳಷ್ಟು ಜನರು ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬದವರು ಮರಣ ಉತ್ತಾರವನ್ನ ತೆಗೆಸಿಲ್ಲ. ಸೊ ಅದರ ಬದಲಾಗಿ ದುಡ್ಡು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ತೀರಿ ಹೋಗಿದ್ರು ಸಹಿತ ಅವರ ಅಕೌಂಟ್ಗೆ ದುಡ್ಡು ಜಮಾ ಆಗ್ತಾ ಇದೆ, ಆಗ್ಲಿ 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 ಅಂತ ಬಿಡ್ತಾರೆ. ಕೊನೆಯದಾಗಿ ಮರಣ ಉತ್ತಾರ ತೆಗೆದುಕೊಂಡು ತದನಂತರ ದುಡ್ಡನ್ನ ಅಲ್ಲಿಂದ ಜಮೆ ಮಾಡ್ಕೊಳ್ತಾರೆ. ಸೊ ಈ ರೀತಿ ಪ್ರೊಸೆಸರ್ ನಡೀತಾ ಇದೆ ಅಂತೆ. ಹಾಗಾಗಿ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾ ಇದೆ. ಸೊ ಯಾರ್ಯಾರು ಎಲಿಜಿಬಲ್ ಇದ್ದೀರಿ ನೀವು, ಅಂದ್ರೆ ನಿಮ್ಮ ಮೇಲೆ ಏನಾದ್ರೂ ಡೌಟ್ ಬಂದಿದ್ದೆ ಆದ್ರೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಅಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಆ ಒಂದು ಸರ್ಟಿಫಿಕೇಟ್ ಅನ್ನ ನೀವು ನಿಮ್ಮ ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನ ಪಡ್ಕೊಳ್ತೀರಿ, ಯಾವ ದುಡ್ಡು ಆ ದುಡ್ಡು ಯಾವ ಬ್ಯಾಂಕಿಗೆ ಬಂದು ಜಮಾ ಆಗತ್ತೆ, ಆ ಬ್ಯಾಂಕಿಗೆ ಹೋಗಿ ನೀವು ಸಬ್ಮಿಟ್ ಮಾಡಬೇಕು. ಆಗ ಮಾತ್ರ ನಮಗೆ ಕ್ಲಾರಿಟಿ ಸಿಗತ್ತೆ. ಹಾಗಾದ್ರೆ ನೀವು ಯಾರ್ಯಾರು ನಿಮ್ಮ ಅಕೌಂಟ್ ಎಲ್ಲಿದೆ ಅಲ್ಲಿ ಹೋಗಿ ಲೈಫ್ ಸರ್ಟಿಫಿಕೇಟ್ ಅನ್ನು ಸಬ್ಮಿಟ್ ಮಾಡ್ತೀರಿ, ತದನಂತರ ನಿಮಗೆ ದುಡ್ಡು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಯಾರಿಗೆ ಜಮಾ ಆಗಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಒಂದು ವೇಳೆ ಜಮಾ ಆಗ್ತಾ ಇದ್ರೆ ಅದ್ರಲ್ಲಿ ಏನ್ ತೊಂದರೆ ಇಲ್ಲ, ಜಮಾ ಆಗತ್ತೆ. ಆ ನೀವು ಎಲಿಜಿಬಲ್ ಇದ್ರೆ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾದ್ರೆ ಇದಿಷ್ಟು ಆದ್ರೆ ಆ ಈ ಒಂದು ಕೆಲಸ ನೀವು ಮಾಡಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮಗೆ ಏನ್ ಪೆಂಡಿಂಗ್ ಉಳಿದಿದೆಯಲ್ಲ ಆ ದುಡ್ಡು ಗ್ಯಾರಂಟಿ ಜಮಾ ಆಗತ್ತೆ. ಇನ್ನು ಈ ಪಿಂಚಣಿದಾರರಿಗೆ ಯಾರಿಗೆ ದುಡ್ಡು ಹೆಚ್ಚಳ ಆಗಿದೆ ಅಂದ್ರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಎಷ್ಟೆಷ್ಟು ಹೆಚ್ಚಳ ಆಗಿದೆ, ಏನಿದೆ ವಿಷಯ ಎಲ್ಲವನ್ನ ನಾವು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಕೇಂದ್ರ ಸರ್ಕಾರದಿಂದ ಪಿಂಚಣಿ ಅಂತೂ ಹೆಚ್ಚಳ ಆಗ್ತಾ ಇದೆ. ಅದು ಎಷ್ಟಂದ್ರೆ ಏಳರಿಂದ ಎಂಟು ಪರ್ಸೆಂಟ್. ಅಂದ್ರೆ ವಿಧವಾ ಮಹಿಳೆಯರಿಗೆ ಈಗ ಒಂದು ಸಾವಿರದ ಎರಡ್ನೂರು ಜಮಾ ಆಗ್ತಾ ಇದ್ರೆ ಅದು ಒಂದು ಸಾವಿರದ ಐದ್ನೂರು ಅಥವಾ ಒಂದು ಸಾವಿರದ ಏಳ್ನೂರು ಈ ರೀತಿ ಏರಿಕೆ ಆಗುವಂತದ್ದು. ಸೊ ಈ ರೀತಿ ಒಂದಿಷ್ಟು ಹೆಚ್ಚಳ ಆಗ್ತಾ ಇದೆ. ಯಾಕಂದ್ರೆ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕಾಗಿ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಯಾಕಂದ್ರೆ ಮೊದಲೇ ಗಂಡ ಇರೋದಿಲ್ಲ, ಹಾಗಾಗಿ ಅವರು ದುಡಿದು ಆ ಒಂದು ಸಂಸಾರವನ್ನ ನಡೆಸಬೇಕಾಗಿರತ್ತೆ. ಹಾಗೋ ಹೀಗೋ ಅಂತ ಹೇಳ್ಬಿಟ್ಟು ನಡೆಸ್ತಾ ಇರ್ತಾರೆ. ಸೊ ಅದರಲ್ಲಿ ಸರ್ಕಾರದ ಮತ್ತಷ್ಟು ಒಂದ್ ಸ್ವಲ್ಪನಾದ್ರೂ ಮಹತ್ವ ಇರ್ಲಿ, ಸರ್ಕಾರದಿಂದ ಏನಾದ್ರೂ ಹೆಲ್ಪ್ ಆಗ್ಲಿ ಅಂತ ಮತ್ತಷ್ಟು ಹೆಚ್ಚಳ ಮಾಡ್ತಕ್ಕಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅತಿ ಶೀಘ್ರದಲ್ಲಿ ನಿಮಗೆ ಹೆಚ್ಚಳ ಆಗಲಿದೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಹಿರಿಯ ನಾಗರಿಕರಿಗಂತೂ ಸಿಎಂ ಸಿದ್ದರಾಮಯ್ಯನವರೇ ಹೇಳಿದ್ರು, ಆ ಹೋದ ವರ್ಷನ ಹೇಳಿದ್ರು ಏನಂತ, ಹಿರಿಯ ನಾಗರಿಕರ ಸಭೆಯಲ್ಲಿ ಬೆಂಗಳೂರಿನಲ್ಲಿ ಹೇಳ್ತಾರೆ, ನಾವು ಹಿರಿಯ ನಾಗರಿಕರಿಗೆ ಕಳೆದ ಎರಡು ವರ್ಷದಿಂದ ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಾಗಿದೆ, ಅದನ್ನ ಅನ್ಕೊಂಡಿದೀವಿ, ಆದ್ರೆ ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಈ ಎರಡ್ ಸಾವಿರದ ಇಪ್ಪತ್ತ ಆರು ಬರುವಾದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಸ್ವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿನೇ ಎಲ್ಲ ಹಿರಿಯ ನಾಗರಿಕರಿಗೆ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ರಾಜ್ಯ ಸರ್ಕಾರದ ನಮ್ಮ ಸಿಎಂ ಅವರು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ವಿಧವಾ ಮಹಿಳೆಯರಿಗೆ, ಹಿರಿಯರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂಗವಿಕಲರು ಕೇಳ್ಬೋದು ನಮಗೆ ಯಾಕೆ ಹೆಚ್ಚಳ ಆಗಿಲ್ಲ ಅಂತ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಈಗ ಹಿರಿಯ ನಾಗರಿಕರಿಗೆ ಎಷ್ಟು ಪಿಂಚಣಿ ಹೆಚ್ಚಳ ಆಗಿದೆ ಅಂದ್ರೆ ಆ ನಿಮಗೆ ಹನ್ನೆರಡು ನೂರು ರೂಪಾಯಿ ಜಮಾ ಆಗ್ತಾ ಇದ್ರೆ ಅದು ಎರಡು ಸಾವಿರದವರೆಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಅಥವಾ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಏಳುನೂರು ನಿಮಗೂ ಈ ರೀತಿನೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಐದುನೂರರಿಂದ ಆರ್ನೂರು ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸೊ ಕಾಯ್ದು ನೋಡೋಣ ಯಾವಾಗಿನಿಂದ ಹೆಚ್ಚಳ ಮಾಡ್ತಾರೆ ಅಂದ್ರೆ ಅತಿ ಶೀಘ್ರದಲ್ಲಿ ಮಾಡ್ತೀವಂತ ವಿಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಕಾಯ್ದು ನೋಡ್ಬೇಕಾಗಿದೆ. ಒಂದು ವೇಳೆ ಹೆಚ್ಚಳ ಜಮಾ ಆಗ್ತಾ ಇದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗಾದ್ರೆ ಸ್ನೇಹಿತರ, ಈಗ ಅಂಗವಿಕಲರಿಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ಕೇಳಿ. ನಿಮಗ್ ಆಲ್ರೆಡಿ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ದುಡ್ಡು ಜಮಾ ಆಗ್ತಾ ಇರತ್ತೆ. ಒಬ್ಬೊಬ್ಬರಿಗೆ ಒಂದೇ ಕೈ ಇರೋದಿಲ್ಲ, ಒಬ್ಬೊಬ್ಬರಿಗೆ ಎರಡೂ ಕೈ ಇರೋದಿಲ್ಲ. ಒಂದ್ ಕೈ ಇರಲ್ದವರಿಗೆ ಒಂದು ಸಾವಿರ ಕೊಡ್ತಾ ಇದ್ರೆ, ಎರಡೂ ಕೈ ಇರಲ್ದವರಿಗೆ ಎರಡ್ ಸಾವಿರದ ಎರಡು ನೂರು, ಎರಡ್ ಸಾವಿರದ ಐದ್ನೂರು ಈ ರೀತಿ ಕೊಡ್ತಾರೆ. ಯಾಕಂದ್ರೆ ಅಂಗವೈಕಲ್ಯದ ಆಧಾರದ ಮೇಲೆ. ಇನ್ ಕೆಲವೊಂದಿಷ್ಟು ಜನರಿಗೆ ಕೈ ಎರಡೂ ಕೈ ಇರೋದಿಲ್ಲ, ಒಬ್ಬೊಬ್ಬರಿಗೆ ಕಾಲು ಕೂಡ ಇರೋದಿಲ್ಲ. ಈ ರೀತಿ ಇದ್ದವರಿಗೆ ಮತ್ತಷ್ಟು ಹೆಚ್ಚಳ. ಈ ರೀತಿಯಾಗಿ ಅಂಗವೈಕಲ್ಯದ ಆಧಾರದ ಮೇಲೆ ನಿಮಗೆ ದುಡ್ಡು ಸರ್ಕಾರದಿಂದ ಬರ್ತಾ ಇರತ್ತೆ. ಇದು ಆಲ್ರೆಡಿ ಹೆಚ್ಚೇ ಆಗಿರ್ತದೆ. ಇನ್ನು ಹೆಚ್ಚಳ ಮಾಡ್ತಾ ಹೋದ್ರೆ ಆದಷ್ಟು ಹೆಚ್ಚಳ ಮಾಡ್ಲಿಕ್ಕೆ ಆಗೋದಿಲ್ಲ, ಇನ್ನು ಬಹಳ ವರ್ಷದ ನಂತರ ಹೆಚ್ಚಳ ಮಾಡಬಹುದು. ಸೊ ನಿಮಗೆ ಎಷ್ಟೆಷ್ಟು ಪಿಂಚಣಿ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ರು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಇಂಪಾರ್ಟೆಂಟ್ ಮಾಹಿತಿ ಕಡೆಗೆ ನಾವು ಬರೋಣ.
ಬಹಳಷ್ಟು ವಿಧವಾ ಮಹಿಳೆಯರು ನಮಗೆ ಪಿಂಚಣಿ ಹೆಚ್ಚಳ ಅಂತೂ ಆಗ್ಲಿ ಇಲ್ಲ ಅಂತೇನಿಲ್ಲ, ಆದ್ರೆ ನಾವು ಅಪ್ಲಿಕೇಶನ್ ಹಾಕ್ಬೇಕಾಗಿದೆ ಅಂತ ಕೇಳ್ತಾ ಇದ್ದಾರೆ. ಹೌದು, ಬಹಳಷ್ಟು ವಿಧವಾ ಮಹಿಳೆಯರು ಈಗಾಗಲೇ ಅಪ್ಲಿಕೇಶನ್ ಹಾಕುವುದರಲ್ಲಿ ಆತುರಿತಾ ಇದ್ದಾರೆ. ಸೊ ಅದರ ಬಗ್ಗೆ ನಾನು ಕ್ಲಾರಿಟಿಯನ್ನ ಕೊಡ್ತೀನಿ. ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು, ಎಲ್ಲಿ ಹೋಗಿ ಹಾಕಬೇಕು, ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ನೀವು ಪತಿಯ ಮರಣ ಪ್ರಮಾಣ ಪತ್ರವನ್ನ ತೆಗಿಸ್ಬೇಕಾಗತ್ತೆ. ಸೊ ಪತಿಯ ಮರಣ ಪ್ರಮಾಣ ಪತ್ರವನ್ನ ನೀವು ತೆಗೆಸಿದ್ದೆ ಆದ್ರೆ ನೆಕ್ಸ್ಟ್ ಆಧಾರ್ ಕಾರ್ಡ್ ಅನ್ನ ತೆಗಿಸ್ಬೇಕು. ಆಧಾರ್ ಕಾರ್ಡ್ ಇರ್ಬೇಕಾಗತ್ತೆ, ಅದು ನಿಮ್ಮದು ಅವ್ರದ್ದು, ಓಕೆನಾ? ಹೆಚ್ಚಾನುಚ್ಚು ನಿಮ್ದಂತೂ ಮುಖ್ಯವಾಗಿ ಬೇಕೇ ಬೇಕು, ಅವ್ರದ್ದು ಮರಣ ಉತ್ತಾರ ಇದ್ರೆ ಸಾಕು. ನೆಕ್ಸ್ಟ್ ರೇಷನ್ಸ್ ಕಾರ್ಡ್ ಇರ್ಬೇಕಾಗತ್ತೆ, ಅದರಲ್ಲಿ ನೀವೇ ಮುಖ್ಯಸ್ಥೆ ಆಗಿರಬೇಕು, ಇದು important. Next voter I D ಇರ್ಬೇಕಾಗತ್ತೆ, ಅದು ಕೂಡ ನಿಮ್ಮದೇ. ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಇದು ಕೂಡ ನಿಮ್ಮದೇ. ಆ ಬ್ಯಾಂಕ್ ಪಾಸ್ಬುಕ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರ್ ಕೂಡ ಇರಬೇಕು. ಬ್ಯಾಂಕ್ ಪಾಸ್ಬುಕ್ಗೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲವೂ ಕೂಡ ಸರಿಯಾಗಿ ಲಿಂಕ್ ಆಗಿರ್ಬೇಕು. ಬ್ಯಾಂಕ್ ಅಕೌಂಟ್ ಮುಖ್ಯವಾಗಿ ಚಾಲ್ತಿ ಇರಬೇಕು, ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿದ್ರೆ ಮಾತ್ರ ಚಾಲ್ತಿ ಇರತ್ತೆ, ಇಲ್ಲ ಇಲ್ಲಾಂದ್ರೆ ಅದನ್ನ ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಯಾಕಂದ್ರೆ ಯಾರು ಇದನ್ನ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಡೆಡ್ ಅಕೌಂಟ್ ಅಂತ ಬ್ಯಾಂಕ್ನವರು ಮಾಡಿರ್ತಾರೆ. ಅದನ್ನ ನೀವು ರೀ ಓಪನ್ ಮಾಡ್ಕೊಳ್ಳಿ ಹಾಗೆ ಏನಾದ್ರೂ ಆಗಿದ್ದೆ ಆದ್ರೆ. ಇನ್ನು ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ, ವಯಸ್ಸಿನ ಪತ್ರ ಕೂಡ ಬೇಕಾಗತ್ತೆ. ನೆಕ್ಸ್ಟ್ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ, income caste. Next passport size photo ಬೇಕು, ಎರಡು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಅನ್ನ ಹೇಳಿದೀನಿ, ಅದು ಲಿಂಕ್ ಇರಬೇಕು ಆಧಾರ್ ಕಾರ್ಡ್ಗೆ, ಬ್ಯಾಂಕ್ ಪಾಸ್ಬುಕ್ಗೆ, ನೆಕ್ಸ್ಟ್ ವೋಟರ್ ಐಡಿಗಾಗಿರ್ಲಿ, ರೇಷನ್ಸ್ ಕಾರ್ಡ್ಗಳಿಗಾಗಿರ್ಲಿ, ಎಲ್ಲವೂ ಕೂಡ ಲಿಂಕ್ ಆಗಿರ್ತಕ್ಕಂತಹ ಒಂದು ನಂಬರ್ ಇರಬೇಕು. ಇನ್ನು ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ನೀವು ಕರ್ನಾಟಕದಲ್ಲಿನೇ ವಾಸವಾಗಿದ್ದೀರಿ ಅಥವಾ ಮಹಾರಾಷ್ಟ್ರದಲ್ಲಿ ವಾಸ ಆಗಿದ್ರೆ ಅಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಹೀಗೆ ಯಾವ ರಾಜ್ಯದಲ್ಲಿ ವಾಸವಾಗಿದ್ದೀರಿ, ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕಿನಲ್ಲಿ, ಯಾವ ಗ್ರಾಮದಲ್ಲಿ, ಯಾವ ಊರಿನಲ್ಲಿ, ಯಾವ ಏರಿಯಾದಲ್ಲಿ ಎಲ್ಲವೂ ಕೂಡ ವಾಸಸ್ಥಳ ಪ್ರಮಾಣ ಪತ್ರದಲ್ಲಿ ಇರತ್ತೆ. ಆ ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗತ್ತೆ. ಸೊ ಅದು ಮುಖ್ಯವಾಗಿರ್ತಕ್ಕಂಥದ್ದು. ಇದಾದ್ಮೇಲೆ ನೀವು ಅಪ್ಲಿಕೇಶನ್ ನಾಡ ಕಚೇರಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಹೌದು, ಆ ನೀವು ಇಲ್ಲಿ ಹೋಗಿ ಅಂದ್ರೆ ನಾಡ ಕಚೇರಿಗೆ ಹೋಗಿ ಅಪ್ಲಿಕೇಶನ್ ಮಾಡಿದ್ರೆ ನೀವು ಎಲಿಜಿಬಲ್ ಇದ್ದ ಹಾಗೆ, ನೀವು ಅಪ್ಲಿಕೇಶನ್ ಹಾಕಿದ ಹಾಗೆ ನಿಮಗೆ ದುಡ್ಡು ಜಮಾ ಆದ ಹಾಗೆ ಅನ್ಕೊಂಡ್ಬಿಡಿ. ಸೊ ಏನ್ ಅಪ್ಲಿಕೇಶನ್ ಹಾಕ್ತೀರಿ, ನೆಕ್ಸ್ಟ್ ಮಂತೆ ನಿಮಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಇದ್ರ ಬಗ್ಗೆ ಅಂತೂ ಕ್ಲಾರಿಟಿ ಕೊಟ್ಟಿದ್ದೀನಿ, ಬಹಳಷ್ಟು ಜನ ಕೇಳ್ತಾ ಇದ್ರಿ, ಮೆಸೇಜ್ ಕೂಡ ಮಾಡಿದ್ರಿ. ಸೊ ಈ ಒಂದು ಅಪ್ಡೇಟ್ ನಿಮಗೆ ಸಿಕ್ಕಿದ್ದೆ ಆದ್ರೆ ಮತ್ತೆ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಇನ್ಸ್ಟಾಗ್ರಾಮ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಅಥವಾ ಒಂದೇ ಕ್ವಶನ್ ಬಹಳಷ್ಟು ಜನ ಕೇಳಿದ್ದೆ ಆದ್ರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಸಪರೇಟ್ ಆಗಿ ತಿಳಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಈ ಒಂದು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.